ನಮಸ್ಕಾರ ವೀಕ್ಷಕರೇ, ನ್ಯಾಷನಲ್ ಟಿವಿಗೆ ಸ್ವಾಗತ. ನಾನು ಸ್ವಾತಿ ಸಾಲ್ಯನ್. metro ಸ್ಟೇಷನ್ ಹತ್ರ ನಾವು ಓಡಾಡ್ತಾ ಇರ್ತೀವಿ, ಆದರೆ ಅಲ್ಲೇ ಪಕ್ಕದಲ್ಲಿ metro ಸ್ಟೇಷನ್ ಹತ್ರ ಹಾರ್ನ್ ಮಾಡಬೇಡಿ ಅನ್ನೋ ಬೋರ್ಡ್ ಕೂಡ ಗಮನಿಸಿರ್ತೀವಿ. ಆದರೆ ಅದು ಯಾಕೆ ಅಂತ ಯಾರಿಗಾದ್ರೂ ಗೊತ್ತಿದ್ಯಾ? ಹೌದು, ನಾವು ಸಾಮಾನ್ಯವಾಗಿ ರಸ್ತೆ ದಾಟುವಾಗ ರಸ್ತೆ ನಿಯಮಗಳನ್ನ ಪಾಲನೆ ಮಾಡ್ತೀವಿ. ಹಾಗೆ ಯಾವುದೇ ರೀತಿಯ ನಿಯಮಗಳನ್ನ ಹಾಕಿದ್ರೆ ಅದನ್ನ ಓದ್ತೀವಿ. ಆದರೆ ಅದು ಯಾಕೆ ಹಾಕಿರ್ಬೋದು ಎಂಬ ಪ್ರಶ್ನೆ ಮಾಡೋಕ್ಕೆ ನಾವು ಹೋಗಲ್ಲ. ಹೌದು, metro ನಿಲ್ದಾಣದ ಕೆಳಗೆ ಹಾರ್ನ್ ಮಾಡಬೇಡಿ ಅಂತ ಒಂದು ದೊಡ್ಡ ಅಕ್ಷರಗಳಲ್ಲಿ ಬೋರ್ಡ್ ಹಾಕಿರ್ತಾರೆ. ಅದು ಯಾಕಿರಬಹುದು ಅಂತ ಗೊತ್ತಾ? ಮೊದಲನೇದಾಗಿ ಶಬ್ದ ಮಾಲಿನ್ಯವನ್ನು ನಿಯಂತ್ರಿಸಲಿಕ್ಕೆ. metro ನಿಲ್ದಾಣ ಅಂದ ಮೇಲೆ ಅಲ್ಲಿ ತುಂಬಾ ಜನರು ಓಡಾಡ್ತಾ ಇರ್ತಾರೆ, ಪ್ರಯಾಣಿಕರು, ಸಿಬ್ಬಂದಿಗಳು, ಸ್ಥಳೀಯ ನಿವಾಸಿಗಳು. ಒಂದು ವೇಳೆ ವಿಪರೀತ ಹಾರ್ನ್ ಮಾಡೋದ್ರಿಂದ ಅಲ್ಲಿ ಶಬ್ದ ಮಾಲಿನ್ಯ ಹೆಚ್ಚಾಗುವ ಸಾಧ್ಯತೆ ಇದೆ. ಎರಡನೆಯದು, ಶಾಂತ ವಾತಾವರಣವನ್ನ ಕಾಪಾಡಲು. ಹೌದು, ಮೆಟ್ರೋದಲ್ಲಿ ಹೋಗ್ಬೇಕಾದ್ರೆ ಮೆಟ್ರೋಗೆ ಸಂಬಂಧಪಟ್ಟ ಕೆಲವೊಂದು ಅನೌನ್ಸ್ಮೆಂಟ್ ಈ ವಾಹನದ ಹಾರ್ನ್ನಿಂದ ಕೇಳಿಸದೇ ಇರುವ ಸಾಧ್ಯತೆ ಇದೆ. ಇದರಿಂದ metro ಪ್ರಯಾಣಿಕರಿಗೆ ಸಮಸ್ಯೆ ಆಗಬಹುದು ಎನ್ನುವ ಕಾರಣಕ್ಕೆ. ಇನ್ನು ಮೂರನೆಯದಾಗಿ, ಜನರ ಸುರಕ್ಷತೆಗಾಗಿ. ಜನರು ರಸ್ತೆ ದಾಟುವಾಗ ಹಾರ್ನ್ ಶಬ್ದಕ್ಕೆ ಗಾಬರಿಯಾಗುತ್ತಾರೆ. ಇದರಿಂದ ಅಪಘಾತಗಳು ಆಗುವ ಸಾಧ್ಯತೆ ಇದೆ. ಇನ್ನು ಕೊನೆಯದಾಗಿ, ನಗರ ನಿಯಮದ ಪ್ರಕಾರ ಕೆಲವೊಂದು ಸ್ಥಳಗಳಲ್ಲಿ ನೋ ಹಾರ್ನ್ ಝೋನ್ ಅನ್ನುವ ಬೋರ್ಡ್ ಹಾಕಿದ್ರೆ ಅಲ್ಲಿ ಹಾರ್ನ್ ಮಾಡುವುದು ಕಾನೂನು ಬಾಹಿರ ತಪ್ಪು. ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ ನ್ಯಾಷನಲ್ ಟಿವಿ. ಧನ್ಯವಾದಗಳು. ನಮಸ್ಕಾರ ವೀಕ್ಷಕರೇ, ನ್ಯಾಷನಲ್ ಟಿವಿಗೆ ಸ್ವಾಗತ. ನಾನು ಸ್ವಾತಿ ಸಾಲ್ಯನ್. metro ಸ್ಟೇಷನ್ ಹತ್ರ ನಾವು ಓಡಾಡ್ತಾ ಇರ್ತೀವಿ, ಆದರೆ ಅಲ್ಲೇ ಪಕ್ಕದಲ್ಲಿ metro ಸ್ಟೇಷನ್ ಹತ್ರ ಹಾರ್ನ್ ಮಾಡಬೇಡಿ ಅನ್ನೋ ಬೋರ್ಡ್ ಕೂಡ ಗಮನಿಸಿರ್ತೀವಿ. ಆದರೆ ಅದು ಯಾಕೆ ಅಂತ ಯಾರಿಗಾದ್ರೂ ಗೊತ್ತಿದ್ಯಾ? ಹೌದು, ನಾವು ಸಾಮಾನ್ಯವಾಗಿ ರಸ್ತೆ ದಾಟುವಾಗ ರಸ್ತೆ ನಿಯಮಗಳನ್ನ ಪಾಲನೆ ಮಾಡ್ತೀವಿ. ಹಾಗೆ ಯಾವುದೇ ರೀತಿಯ ನಿಯಮಗಳನ್ನ ಹಾಕಿದ್ರೆ ಅದನ್ನ ಓದ್ತೀವಿ. ಆದರೆ ಅದು ಯಾಕೆ ಹಾಕಿರ್ಬೋದು ಎಂಬ ಪ್ರಶ್ನೆ ಮಾಡೋಕ್ಕೆ ನಾವು ಹೋಗಲ್ಲ. ಹೌದು, metro ನಿಲ್ದಾಣದ ಕೆಳಗೆ ಹಾರ್ನ್ ಮಾಡಬೇಡಿ ಅಂತ ಒಂದು ದೊಡ್ಡ ಅಕ್ಷರಗಳಲ್ಲಿ ಬೋರ್ಡ್ ಹಾಕಿರ್ತಾರೆ. ಅದು ಯಾಕಿರಬಹುದು ಅಂತ ಗೊತ್ತಾ? ಮೊದಲನೇದಾಗಿ ಶಬ್ದ ಮಾಲಿನ್ಯವನ್ನು ನಿಯಂತ್ರಿಸಲಿಕ್ಕೆ. metro ನಿಲ್ದಾಣ ಅಂದ ಮೇಲೆ ಅಲ್ಲಿ ತುಂಬಾ ಜನರು ಓಡಾಡ್ತಾ ಇರ್ತಾರೆ, ಪ್ರಯಾಣಿಕರು, ಸಿಬ್ಬಂದಿಗಳು, ಸ್ಥಳೀಯ ನಿವಾಸಿಗಳು. ಒಂದು ವೇಳೆ ವಿಪರೀತ ಹಾರ್ನ್ ಮಾಡೋದ್ರಿಂದ ಅಲ್ಲಿ ಶಬ್ದ ಮಾಲಿನ್ಯ ಹೆಚ್ಚಾಗುವ ಸಾಧ್ಯತೆ ಇದೆ. ಎರಡನೆಯದು, ಶಾಂತ ವಾತಾವರಣವನ್ನ ಕಾಪಾಡಲು. ಹೌದು, ಮೆಟ್ರೋದಲ್ಲಿ ಹೋಗ್ಬೇಕಾದ್ರೆ ಮೆಟ್ರೋಗೆ ಸಂಬಂಧಪಟ್ಟ ಕೆಲವೊಂದು ಅನೌನ್ಸ್ಮೆಂಟ್ ಈ ವಾಹನದ ಹಾರ್ನ್ನಿಂದ ಕೇಳಿಸದೇ ಇರುವ ಸಾಧ್ಯತೆ ಇದೆ. ಇದರಿಂದ metro ಪ್ರಯಾಣಿಕರಿಗೆ ಸಮಸ್ಯೆ ಆಗಬಹುದು ಎನ್ನುವ ಕಾರಣಕ್ಕೆ. ಇನ್ನು ಮೂರನೆಯದಾಗಿ, ಜನರ ಸುರಕ್ಷತೆಗಾಗಿ. ಜನರು ರಸ್ತೆ ದಾಟುವಾಗ ಹಾರ್ನ್ ಶಬ್ದಕ್ಕೆ ಗಾಬರಿಯಾಗುತ್ತಾರೆ. ಇದರಿಂದ ಅಪಘಾತಗಳು ಆಗುವ ಸಾಧ್ಯತೆ ಇದೆ. ಇನ್ನು ಕೊನೆಯದಾಗಿ, ನಗರ ನಿಯಮದ ಪ್ರಕಾರ ಕೆಲವೊಂದು ಸ್ಥಳಗಳಲ್ಲಿ ನೋ ಹಾರ್ನ್ ಝೋನ್ ಅನ್ನುವ ಬೋರ್ಡ್ ಹಾಕಿದ್ರೆ ಅಲ್ಲಿ ಹಾರ್ನ್ ಮಾಡುವುದು ಕಾನೂನು ಬಾಹಿರ ತಪ್ಪು. ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ ನ್ಯಾಷನಲ್ ಟಿವಿ. ಧನ್ಯವಾದಗಳು.